Hi friends, welcome back to the channel. ನಮ್ಮ ಫ್ರೈಡೇ ಒಂದು ಟ್ರೇಡನ್ನು ತಗೊಂಡಿರ್ತೀವಿ. ಇದನ್ನು ರೀಪ್ಲೇ ಮೋಡಲ್ಲಿ ತೋರಿಸ್ತಾ ಇದ್ದೀನಿ ನಾನು, ಎಲ್ಲಿ ಎಂಟ್ರಿ ಆಗಿರ್ತೀವಿ, ಎಲ್ಲಿ ಎಕ್ಸಿಟ್ ಆಗಿರ್ತೀವಿ ಅಂತ. ಫ್ರೈಡೇ ಏನಾಗುತ್ತೆ, ಸ್ಲೈಟ್ಲಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ. ಅಂದರೆ hundred points plus gap down open ಆಗುತ್ತೆ. ನೋಡ್ಬೋದು ಇಲ್ಲಿ almost can check here ninety five plus points ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ. ಗ್ಯಾಪ್ ಡೌನ್ ಓಪನ್ ಆಗಿ ಈ ಥರ ಒಂದು ಬುಲ್ಲಿಶ್ ಕ್ಯಾಂಡಲ್ ಬರುತ್ತೆ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ. ಓಕೆ, ಅದಾದಮೇಲೆ ಏನಾಗುತ್ತೆ market, so replay button on ಮಾಡ್ತೀನಿ, ಪ್ಲೇ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಕ್ಯಾಂಡಲ್ ಕೂಡ ಬೈಯಿಂಗ್ ಬರುತ್ತೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಕ್ಯಾಂಡಲ್ ಕೂಡ ಈ ಥರ ಒಂದು ಬೈಯಿಂಗ್ ಬರುತ್ತೆ. ಇಲ್ಲಿ ಏನಿರುತ್ತೆ ಅಂತಂದರೆ ಇಲ್ಲಿ ರೆಸಿಸ್ಟೆನ್ಸ್ ಏರಿಯಾ ಇದೆ. ಆಲ್ಮೋಸ್ಟು ಎಸ್ಟರ್ಡೇ ಕ್ಲೋಸ್ ಇಲ್ಲೇ ಆಗಿದೆ ಮಾರ್ಕೆಟ್. ಓಕೆ, ಈ ಲೈನನ್ನು ನಾನು ಡ್ರಾ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈ ರೆಸಿಸ್ಟೆನ್ಸ್ಗೆ ಬಂದರೆ ನಾನು ಸೆಲ್ ಮಾಡಬೇಕಂತ ವೇಟ್ ಮಾಡ್ತಾ ಇರ್ತೀನಿ. ಓಕೆ, ಇಲ್ಲಿ ಏನಾಗುತ್ತೆ, ಸೊ ಪೂರ್ತಿ ರೆಸಿಸ್ಟೆನ್ಸನ್ನು ಫೇಸ್ ಮಾಡಲ್ಲ ಮಾರ್ಕೆಟು, ಇಲ್ಲಿಂದನೇ ರಿವರ್ಸಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಲ್ಲಿ ನೋಡ್ಬೋದು ಆಲ್ಮೋಸ್ಟು ಈ ಥರ ಒಂದು ಬೇರಿಶ್ ಕ್ಯಾಂಡಲ್ ಬರುತ್ತೆ. ಅಂದರೆ ರೀಟ್ರೇಸ್ ತಗೊಂಡು ಮತ್ತೆ ಮೇಲ್ಗಡೆ ಹೋಗುತ್ತೆ ಮಾರ್ಕೆಟ್ ಅಂತ ಇಲ್ಲಿ ಎಂಟ್ರಿ ತಗೊಳ್ಳೋರು ಜನ ಇರ್ತಾರೆ. ಸೊ ಇಲ್ಲಿ ಬೈ ಮಾಡೋರು ಇರ್ತಾರೆ. ಇಲ್ಲಿಂದ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂದ್ಕೊಂಡು ಆಲ್ಮೋಸ್ಟ್ ಇಲ್ಲಿಂದ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಇಲ್ಲಿ ಏನು ಮಾಡ್ತೀನಿ ಅಂತಂದರೆ ವೇಟ್ ಮಾಡ್ತಾ ಇರ್ತೀನಿ. ಯಾವುದೇ ಅಪಾರ್ಚುನಿಟಿ ಇಲ್ಲ, ಒಂದು ಯಾವುದೇ ಪ್ಯಾಟರ್ನ್ ಇಲ್ಲ, ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ. ಸೊ ಈ ಥರ ಬರುತ್ತೆ ಮಾರ್ಕೆಟು. ಆಲ್ಮೋಸ್ಟು ಇಲ್ಲಿ ಈ ಕ್ಯಾಂಡಲ್ನ ಅಂದರೆ ಈ ವೀಕ್ ಮೇಲ್ಗಡೆ ಬಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ಈ ಥರ, ಅಂದರೆ ಮಾರ್ಕೆಟು ಮೇಲ್ಗಡೆ ಹೋಗ್ತಿದ್ದೀನಿ ಅಂತ. ಆದರೆ ಇಲ್ಲಿ ಸೆಲ್ಲಿಂಗ್ ಪ್ರೆಷರ್ ತುಂಬಾ ಇರುತ್ತೆ, ಇಲ್ಲಿ ಈ ಥರ ಸೆಲ್ಲಿಂಗ್ ಪ್ರೆಷರ್ ಇರುತ್ತೆ. ಅದಕ್ಕೋಸ್ಕರ ನಾನು ವೇಟ್ ಮಾಡ್ತೀನಿ, ಯಾವುದೇ ಥರ ಟ್ರೇಡನ್ನು ತಗೊಳ್ಳಲ್ಲ. ಇಲ್ಲಿ ಎಂ ಪ್ಯಾಟರ್ನ್ಗೆ ನಾವು ಟ್ರೇಡನ್ನು ತಗೋಬೋದಾಗಿತ್ತು, ಬಟ್ ರಿಸ್ಕ್ ರಿವಾರ್ಡ್ ಚೆನ್ನಾಗಿರಲ್ಲ. ಆಲ್ಮೋಸ್ಟ್ ಅದೇ ಇಲ್ಲಿವರೆಗೂ ಬಂದು ಈ ಥರ ಹಿಂಗೆ ಹೋಗಿ ಇಲ್ಲಿ ಎಂ ಕ್ರಿಯೇಟ್ ಆಗಿತ್ತು ಅಂತಂದರೆ ನಾವು ಎಂಟ್ರಿನ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ವಿ. ಬಟ್ ಇಲ್ಲಿ ನಾನು ವೇಟ್ ಮಾಡ್ತಾ ಇರ್ತೀನಿ, ಯಾವುದೇ ಥರ ಎಂಟ್ರಿನ ತಗೊಳ್ಳಲ್ಲ. ಓಕೆ, ಒಂಬತ್ತು ಗಂಟೆ ನಲ್ವತ್ತು ನಿಮಿಷ ಆಗಿರುತ್ತೆ. ಅಷ್ಟಾದ್ರೂ ಇಲ್ಲಿ ಯಾವುದೇ ಥರ ನಮಗಿಲ್ಲಿ ಪ್ಯಾಟರ್ನ್ ಬಂದಿರಲ್ಲ. ವೇಟ್ ಮಾಡ್ತಾ ಇರ್ತೀನಿ. ಜಸ್ಟ್ ಈ ಥರ ಮತ್ತೆ ಬೇರೆ ಕ್ಯಾಂಡಲ್ ಬರುತ್ತೆ, ಅಂದರೆ ಮಾರ್ಕೆಟ್ ಮೇಲ್ಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದೆ. ಸೊ ಮತ್ತೆ ಸೆಲ್ಲರ್ಸ್ ಇಲ್ಲಿ ಇಂಟ್ಯಾಕ್ಟ್ ಆಗಿ ಸೆಲ್ ಮಾಡಿದ್ದಾರೆ. ಇಲ್ಲಿ ಮತ್ತೆ ಬೈಯರ್ಸ್ ಪುಷ್ ಮಾಡ್ತಾರೆ ಮಾರ್ಕೆಟ್ನ ಮೇಲ್ಗಡೆ ಹೋಗೋದಕ್ಕೆ. ಇಲ್ಲಿಂದ ಮತ್ತೆ ಸೆಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಈ ಜೂನ್ ಇದೆಯಲ್ಲ, ಸೊ ರೆಸಿಸ್ಟೆನ್ಸ್ ಝೋನ್ ಇದು ಆಲ್ಮೋಸ್ಟು ಚಾರ್ಟಲ್ಲಿ ಹಿಂದ್ಗಡೆ ಹೋಗಿ ನೋಡಿದರೆ ಅರ್ಥ ಆಗುತ್ತೆ, ತುಂಬಾ ಒಂದು ಸ್ಟ್ರಾಂಗ್ ಸೆಲ್ಲರ್ಸ್ ಝೋನ್ ಆಗಿರುತ್ತೆ. ಅದಾದಮೇಲೆ ಏನಾಗುತ್ತೆ ಮಾರ್ಕೆಟಲ್ಲಿ, ಸೊ ಮತ್ತೆ ಕಂಟಿನ್ಯೂಸ್ ಆಗಿ ಸೆಲ್ ಆಫ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಈ ಥರ ಸೆಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ಓಕೆ, ಈ ಕ್ಯಾಂಡಲ್ಲು ತುಂಬಾ ಇಂಪಾರ್ಟೆಂಟ್ ಕ್ಯಾಂಡಲ್ಲು, ಯಾಕಂದರೆ ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟು ಲೆವೆಲನ್ನು ಬ್ರೇಕ್ ಮಾಡಿ ಕೆಳಗಡೆ ಬಂದುಬಿಡುತ್ತೆ. ಜಸ್ಟ್ ನೋಡ್ಬೋದು ಇಲ್ಲಿ. ಓಕೆ, ಫಿಬೊನಾಚಿನ ಹಾಕಿ ನೋಡಿದ್ರೆ ಇಲ್ಲಿ ನೋಡ್ಬೋದು, ಇದು ಫಿಫ್ಟಿ ಪರ್ಸೆಂಟ್ ಅಲ್ವಾ, ಇದು fifty percent point five level ಇದೆಯಲ್ಲ, ಈ ಲೆವೆಲ್ನಿಂದನೇ ಮಾರ್ಕೆಟ್ ಹೋಗಬೇಕಂದ್ರೆ ಮೇಲ್ಗಡೆ ಹೋಗಬೇಕಾಗಿತ್ತು. ಸೊ ಈ ಥರ ಕನ್ಸಾಲಿಡೇಷನ್ ಆಗಿ ಸ್ವಲ್ಪ ಬೈಯಿಂಗ್ ಪ್ರೆಷರ್ನ ತೊಗೊಂಡು ಇಲ್ಲಿಂದನೇ ಮೇಲ್ಗಡೆ ಹೋಗಬೇಕಾಗಿತ್ತು. ಬಟ್ ಮಾರ್ಕೆಟ್ ಏನಾಗುತ್ತೆ, ಸೊ ಫಿಫ್ಟಿ ಪಾಯಿಂಟ್ಸ್ ಲೆವೆಲ್ಲು ಕೂಡ ಅಂದರೆ ಪಾಯಿಂಟ್ ಫೈವ್ ಲೆವೆಲ್ನು ಕೂಡ ಬ್ರೇಕ್ ಮಾಡುತ್ತೆ ಈ ಥರ ಒಂದು ಹೆಲ್ದಿ ಬೇರಿಸ್ ಕ್ಯಾಂಡಲ್ ಆಗಿ. ಓಕೆ, ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಸೆಲ್ ಆಫ್ ಬರುತ್ತೆ ಅಂತ ನಾನು And my analysis, my experience ಪ್ರಕಾರ ನಾನು ಅನ್ಕೊಂಡ್ಬಿಟ್ಟೆ, ಸೊ ಮಾರ್ಕೆಟ್ ಸೆಲ್ ಆಫ್ ಆಗುತ್ತೆ. ಸೊ ಇಲ್ಲಿ ಇಂಟ್ರಾಡೇ ಲೋ ಇದೆ, ಇಲ್ಲಿಂದ ಬೈಯಿಂಗ್ ಬರ್ಬೋದು. ಸಪೋಸ್ ಬರಲಿಲ್ಲ ಅಂದರೆ ಮಾರ್ಕೆಟು ಸೆಲ್ ಆಫ್ ಆಗೋ ಚಾನ್ಸಸ್ ಆಗ ಸೆಲ್ ಆಫ್ ಆಗೋ ಚಾನ್ಸಸ್ ತುಂಬಾ ಇದೆ ಅಂತ ನಾನು ವೇಟ್ ಮಾಡ್ತಾ ಇರ್ತೀನಿ. ರೀಟ್ರೇಸಿಗೋಸ್ಕರ ವೇಟ್ ಮಾಡ್ತೀನಿ this particular ಏರಿಯಾನಲ್ಲಿ. ಓಕೆ, ಈ ಏರಿಯಾದಿಲ್ಲ, ಇದು ಸ್ಟ್ರಾಂಗ್ ಏರಿಯಾ, ಅಂದರೆ ಇಂಟ್ರಾಡೇ ಲೋ ಇದೆ ಇಲ್ಲಿ. ಇಲ್ಲಿಂದ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ. ಸೊ ಮತ್ತೆ ಇಲ್ಲಿ ಸೆಲ್ ಆಫ್ ಆಗಿ ಕೆಳಗಡೆ ಅದೇ ಏರಿಯಾಗೆ ಬಂದು ಟಚ್ ಆಗಿದೆ ಅಂದರೆ, ಸೊ ಇಲ್ಲಿಂದ ಏನಾಗುತ್ತೆ, ಮಾರ್ಕೆಟು ಮೇಲ್ಗಡೆ ಹೋಗೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ಕೆಳಗಡೆ ಬರೋ ಚಾನ್ಸಸ್ ಇರುತ್ತೆ. ಸ್ಲೈಟ್ಲಿ ಸೈಡ್ ವೇ ಆಗಿ ಈ ಥರ ಫಾಲ್ ಆಯ್ತು ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಬಟ್ ಏನಾಗುತ್ತೆ ಅಂತಂದರೆ ಆಲ್ಮೋಸ್ಟು ನಾನು ಎಂಟ್ರಿ ತೊಗೊಂಡಿದ್ದು ಆಲ್ರೆಡಿ ಈ ವಿಡಿಯೋ ನಾನು ಪೂರ್ತಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿ ಹಾಕಿದ್ದೀನಿ. You can see, ನೋಡ್ಬೋದಾಗಿರುತ್ತೆ ಹೋಗಿ. ಈ ಥರ ರಿಟ್ರೇಸಿಗೆ ಬರುತ್ತೆ. ರಿಟ್ರೇಸಿಗೆ ಬಂದ ತಕ್ಷಣ ನಾನು ಪ್ರಾಪರಾಗಿ ಇಲ್ಲಿ ಎಂಟ್ರಿ ತೊಗೋತೀನಿ. ಸೊ ಇಲ್ಲಿವರೆಗೂ ಸ್ಟಾಪ್ ಲಾಸ್ ಇರುತ್ತೆ, ಅಂದರೆ ತರ್ಟಿ ಪಾಯಿಂಟ್ಸ್ವರೆಗೂ ನಾನು ಸ್ಟಾಪ್ ಲಾಸನ್ನು ಹಾಕ್ತೀನಿ. One is to one point ಫೈವ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. Okay, one is to one point five okay one is to one point five ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಪ್ರಾಪರ್ ರೀಟ್ರೇಸ್ಗೆ ಎಂಟ್ರಿ ತೊಗೋತೀನಿ, ಇಲ್ಲೇ ಎಂಟ್ರಿ ತೊಗೋತೀನಿ. ನಾನು ಪ್ರೀಮಿಯಮನ್ನು ಚಾಯ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಇಲ್ಲಿ ನೋಡ್ಬೋದು. ಓಕೆ, ಇದು ಪ್ರೀಮಿಯಮ್ ಆಗಿರುತ್ತೆ, twenty twenty five thousand four hundred premium ಆಗಿರುತ್ತೆ. Twenty five thousand four hundred premium exactly ರಿಟ್ರೇಸಿಗೆ ಇಲ್ಲಿ ಬಂದ ಮೇಲೆ ನಾನು ಎಂಟ್ರಿ ತೊಗೋತೀನಿ. ಒನ್ ಏಯ್ಟಿ ಟೂಗೆ ನಾನು ಎಂಟ್ರಿ ಆಗಿರುತ್ತೆ. ಓಕೆ, ಪ್ರಾಪರಾಗಿ ರಿಟ್ರೇಸ್ಟು ನೋಡ್ಬೋದು. ಇಲ್ಲಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷದ ಕ್ಯಾಂಡಲ್ ಇದಿಲ್ಲ, ಆ ಲೋ ಕೆಳಗಡೆ ಸ್ಟಾಪ್ ಲಾಸ್ ಇರುತ್ತೆ. ಪ್ರೀಮಿಯಮಲ್ಲಿ ಟ್ವೆಂಟಿ ಪಾಯಿಂಟ್ ಸ್ಟಾಪ್ ಲಾಸ್ನ ಹಾಕಿರ್ತೀನಿ. ಜಸ್ಟ್ ಒಂದು ಲಾಟಿಂದ ಸೆವೆಂಟಿ ಫೈವ್ ಕ್ವಾಂಟಿಟಿಯಿಂದ ನಾನು ಎಂಟ್ರಿನ ತೊಗೊಂಡಿರ್ತೀನಿ. This particular ಟ್ರೇಡಲ್ಲಿ ರಿಸ್ಕ್ ಇರುತ್ತೆ, ಫಿಫ್ಟೀನ್ ಹಂಡ್ರೆಡ್ ರುಪೀಸ್ ರಿಸ್ಕ್ ಇರುತ್ತೆ. ನೋಡ್ಬೋದು ಇಲ್ಲಿ twenty point twenty five into seventy five ಅಂತಂದರೆ seventy five quantity lot size ಒಂದು ಲಾಟನ್ನು ತೊಗೊಂಡಿರ್ತೀನಿ ಅಂತಂದರೆ ಫಿಫ್ಟೀನ್ ಹಂಡ್ರೆಡ್ ರಿಸ್ಕ್ ಇರುತ್ತೆ. ತರ್ಟಿ ಪಾಯಿಂಟ್ಸ್ ಅಥವಾ one is to two forty ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಇಲ್ಲಿ ಏನಾಗುತ್ತೆ ಅಂತಂದರೆ ನನಗೆ ಮಾರ್ಕೆಟ್ ಏನಾಗಬೇಕಾಗಿತ್ತು, ಸ್ವಲ್ಪ ಸೈಡ್ ವೇ ಥರ ಬಿಹೇವ್ ಮಾಡಿ ಕೆಳಗಡೆ ಫಾಲ್ ಆಗಬೇಕಾಗಿತ್ತು. ಬಟ್ ಏನಾಗುತ್ತೆ, ಸೊ ಇಲ್ಲಿ ಸ್ವಲ್ಪ ವೇಟ್ ಮಾಡುತ್ತೆ ಮಾರ್ಕೆಟು, ವೇಟ್ ಮಾಡಿ ಇಮಿಡಿಯೇಟಾಗಿ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನೋಡ್ಬೋದು. ಸೊ ಸೊ ಇಲ್ಲಿಂದ ನನಗೆ ಕನ್ಫರ್ಮೇಷನ್ ಬಂತು, ಈ ಕ್ಯಾಂಡಲ್ ಈ ಈ ಎರಡು ಕ್ಯಾಂಡಲ್ ಕೆಳಗಡೆ ಬಂದು ಕ್ರಾಸ್ ಆಗಿದೆ ಅಂದಾಗ ಸೊ ಇಲ್ಲಿಂದ ಮಾರ್ಕೆಟ್ ಸೆಲ್ ಆಫ್ ಆಗೋ ಚಾನ್ಸಸ್ ಇದೆ ಅಂತ ನಾನು ವೇಟ್ ಮಾಡ್ತಾ ಇದ್ದೆ. ಸೊ ನೆಕ್ಸ್ಟ್ ಕ್ಯಾಂಡಲ್ ನೋಡಿ, ಇಮಿಡಿಯೇಟಾಗಿ ಈ ಇಂಟ್ರಾಡೇ ಲೋನ ಸೊ ಹೆಲ್ದಿ ಕ್ಯಾಂಡಲಿಂದ ಬ್ರೇಕ್ ಮಾಡ್ತು. ಬ್ರೇಕ್ ಮಾಡಿದ ತಕ್ಷಣ ನಾನು ವೇಟ್ ಮಾಡ್ತಾ ಇರ್ತೀನಿ. ಸೊ ಆಲ್ಮೋಸ್ಟ್ ನೋಡ್ಬೋದು ಇಲ್ಲಿ ಇದರ ಒಂದು ಇಂಡಿಸಿಷನ್ ಕ್ಯಾಂಡಲ್ ಬರುತ್ತೆ, ಮತ್ತು ನೆಕ್ಸ್ಟ್ ಒಂದು ಇಂಡಿಸಿಷನ್ ಕ್ಯಾಂಡಲ್ ಬರುತ್ತೆ. ಸೊ ಟಾರ್ಗೆಟ್ ಹಿಟ್ ಆಗುತ್ತೆ. ಸೊ ಪ್ರಾಪರಾಗಿ ಒನ್ is to two ಬರೋ ಅಷ್ಟರಲ್ಲಿ ನಮಗಿಲ್ಲಿ ಆಲ್ಮೋಸ್ಟು ಪ್ರೀಮಿಯಮಲ್ಲಿ ನನಗೆ one is to one point five ಬರ್ತಾಯಿತ್ತು. ಆ್ಯಂಡ್ ನಾನು ಫ್ರೈಡೇ ಆಗಿರುತ್ತೆ. ಸೊ ಸಪೋಸು ಸೈಡ್ ವೇ ಇರೋ ಚಾನ್ಸಸ್ಸು ಇರುತ್ತೆ ಮಾರ್ಕೆಟು ಇಲ್ಲಿ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ this candle almost ಹತ್ತು ಗಂಟೆ ಮೂವತ್ತು ನಿಮಿಷ ಅಥವಾ ಹತ್ತು ಗಂಟೆ ಮೂವತ್ತೈದು ನಿಮಿಷದ ಕ್ಯಾಂಡಲ್ಗೆ ಈ ಎರಡು ಕ್ಯಾಂಡಲ್, ಹಾಂ ಆಲ್ಮೋಸ್ಟ್ ಹತ್ತು ಗಂಟೆ ಮೂವತ್ತು ನಿಮಿಷದ ಕ್ಯಾಂಡಲ್ಗೆ ನಾನು ಎಕ್ಸಿಟ್ ಆಗ್ತೀನಿ. ತರ್ಟಿ ಪಾಯಿಂಟ್ಸನ್ನು ಕ್ಯಾಪ್ಚರ್ ಮಾಡ್ತೀನಿ. Two thousand three hundred forty three something rupees ನನಗೆ ಪ್ರಾಫಿಟ್ ಆಗುತ್ತೆ. ಆಲ್ಮೋಸ್ಟ್ ತರ್ಟಿ ಪಾಯಿಂಟ್ಸ್ ನಾನು this particular ಟ್ರೇಡಲ್ಲಿ ಕ್ಯಾಪ್ಚರ್ ಮಾಡ್ತೀನಿ. One is to one point five check ಮಾಡ್ಬೋದು ಇಲ್ಲಿ, one is to one point five risk reward ratio ನಮಗೆ ಬಂದಿರುತ್ತೆ.
ಓಕೆ, ನಾ ಈ ಈ ವಿಡಿಯೋನ ಪೂರ್ತಿ ಲೈವ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದಾಗಿರುತ್ತೆ. ಸೊ ಅದಾದಮೇಲೆ ಮಾರ್ಕೆಟ್ ಏನಾಗುತ್ತೆ ನೋಡ್ಬೋದು, ಇಲ್ಲಿ ಕಂಟಿನ್ಯೂಸ್ ಆಗಿ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೈಡೇ ಏನಾಗುತ್ತೆ ಅಂತಂದರೆ ಮಾರ್ಕೆಟು ಸಮ್ ಟೈಮು ಪೂರ್ತಿ ಸೈಡ್ವೇ ಇರುತ್ತೆ, ಇಲ್ಲ ಅಂತಂದರೆ ಟ್ರೆಂಡನ್ನು ತಗೊಳ್ಳುತ್ತೆ. ಓಕೆ, ಸಪೋಸ್ ಏನಾದರೂ ಈ ಥರ ಟ್ರೆಂಡನ್ನು ಹಿಡಿತು ಅಂತಂದರೆ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಇದೇ ಥರ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಟ್ರೆಂಡಿಂಗ್ ಮೋಡಲ್ಲಿ ಜಾಸ್ತಿ ಇರುತ್ತೆ ಫ್ರೈಡೇ ಮಾರ್ಕೆಟು, ಇಲ್ಲ ಅಂತಂದರೆ ಸೈಡ್ ವೇ ಇರುತ್ತೆ. ಓಕೆ, ಎಕ್ಸ್ಪೈರಿ ತುಂಬ ಚೆನ್ನಾಗಾಗಿತ್ತು, ಎಕ್ಸ್ಪೈರಿ ಟ್ರೆಂಡಿಂಗ್ ಇತ್ತು ಅಂತಂದರೆ ಫ್ರೈಡೇ ಏನಾಗುತ್ತೆ ಪೂರ್ತಿ ಸೈಡ್ ವೇ ಇರೋ ಚಾನ್ಸಸ್ ಇರುತ್ತೆ. ಸಪೋಸ್ ಏನಾದರೂ ಎಕ್ಸ್ಪೈರಿ ವ್ಯಾಲಿಡಿಲಿಟಿ ಇತ್ತು, ಸೈಡ್ ವೇ ಇತ್ತು ಅಂತಂದರೆ ಮಾರ್ಕೆಟು ಫ್ರೈಡೇ ಟ್ರೆಂಡಿಂಗ್ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ಥರ ಇಲ್ಲಿ ಡೌನ್ ಟ್ರೆಂಡನ್ನು ಹಿಡ್ಕೊಂಡ್ಬಿಡ್ತು ಮಾರ್ಕೆಟು, ಕಂಟಿನ್ಯೂಸ್ ಆಗಿ ಡೌನ್ ಟ್ರೆಂಡಲ್ಲಿ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಓಕೆ, ನಾವಿಲ್ಲಿ ಪ್ರಾಫಿಟನ್ನು ಬುಕ್ ಮಾಡಿ ಎಕ್ಸಿಟ್ ಆದ್ವಿ. ತರ್ಟಿ ಒನ್ ಪಾಯಿಂಟ್ಸ್ ಹಂಡ್ರೆಡ್ ಅಂದರೆ ಟೂ ಹಂಡ್ರೆಡ್ ತರ್ಟೀನ್ಗೆ ನಾನು ಎಕ್ಸಿಟ್ ಆಗ್ತೀನಿ. ಅದಾದಮೇಲೆ ಪ್ರೀಮಿಯಮನ್ನು ನೋಡ್ಬೋದು. ಸೊ ಓಕೆ, ಜಸ್ಟ್ ನಾವು ಇಲ್ಲೇ ಸ್ಪಾಟನ್ನು ನೋಡ್ಕೊಂಡು ಬರೋಣ ಎಷ್ಟು ಪಾಯಿಂಟ್ ಫಾಲ್ ಆಗಿದೆ ಅಂತ. ಓಕೆ, ಮತ್ತು ಕಂಟಿನ್ಯೂ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನೋಡ್ಬೋದು ಇಲ್ಲಿ ರಿಸ್ಕ್ ರಿವಾರ್ಡ್ ರೇಷಿಯೋನ ಚೆಕ್ ಮಾಡಿ ಆಲ್ಮೋಸ್ಟ್ ಒನ್ is to ತ್ರೀವರೆಗೂ ಬಂದಿದೆ. Okay, one is to three point eight. Okay, almost one is to four. Okay, one is to four risk reward ಬಂದಿದೆ. ನಮಗೆ ಇಲ್ಲಿ ರಿಸ್ಕ್ ಇತ್ತು ತರ್ಟಿ ಪಾಯಿಂಟ್ಸು ನೋಡ್ಬೋದು. ತರ್ಟಿ ಪಾಯಿಂಟ್ಸ್ ಅಂದರೆ twenty eight points thirty points risk ಇತ್ತು. ರಿವಾರ್ಡ್ ಬಂದಿದೆ hundred and seventeen points. Okay, almost ಇಲ್ಲಿ ನೋಡ್ಬೋದು ಕಂಟಿನ್ಯೂಸ್ ಆಗಿ ಯಾವುದೇ ಥರ ನಮಗಿಲ್ಲಿ ರಿಟ್ರೇಸು ಇಲ್ಲ, ಯಾವುದೇ ಥರ ಹೆಲ್ದಿ ಬುಲ್ಲಿಶ್ ಕ್ಯಾಂಡಲ್ ಕೂಡ ಇಲ್ಲ. ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಾ ಬಂತು, ಫಾಲ್ ಆಗ್ತಾ ಬಂತು, ಫಾಲ್ ಆಗ್ತಾ ಬಂತು. ಇದೊಂದು ಕ್ಯಾಂಡಲ್ ಮೇಲ್ಗಡೆ ಹೋಗಿ ಈ ಥರ ರಿಟ್ರೇಸನ್ನು ತಗೊಂತು. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಮಾರ್ಕೆಟು ಯಾ ಯಾಕೆ ನಾವು ಒನ್ ಇಷ್ಟು ಒನ್ ಪಾಯಿಂಟ್ ಫೈವ್ಗೆ ಎಕ್ಸಿಟ್ ಆಗಿದ್ದೀನಿ ಅಂತ ಹೇಳ್ತೀನಿ. ರೀಸನ್ ಅಂದರೆ, ಸೊ ಸಪೋಸ್ ಏನಾದರೂ ನಿಮ್ಮದು ಟಾರ್ಗೆಟ್ ಎಷ್ಟಿತ್ತು ಅಂತ ಅಂದ್ಕೊಳ್ಳಿ, ಒನ್ ಇಷ್ಟು ಟೂ ಇತ್ತು ಅಂದ್ಕೊಳ್ಳಿ. Okay, one is to two risk reward. ನಾನು one is to two almost capture ಮಾಡ್ತಾ ಇರ್ತೀನಿ, ಅದೇನು ದೊಡ್ಡ ವಿಷಯ ಅಲ್ಲ. ಒನ್ is to ಟೂನ ಕ್ಯಾಪ್ಚರ್ ಮಾಡ್ಬೋದಾಗಿತ್ತು, ಬಟ್ ಫ್ರೈಡೇ ನನಗೆ one is to one point five is enough ಅನ್ನಿಸ್ತು. ನಾನು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. So thirty point thirty thirty two thirty five points ಬಂದರೆ ನಾನು ಎಕ್ಸಿಟ್ ಆಗಬೇಕು ಅಂತ ಇದ್ದೆ. So according to that thirty points ಬಂತು, ನಾನು ಎಕ್ಸಿಟ್ ಆದೆ. ಒಂದು ಲಾಟಿಂದ two thousand three hundred plus ನಾನು ಪ್ರಾಫಿಟನ್ನು ಬುಕ್ ಮಾಡ್ತೇನೆ. ಓಕೆ, ಒನ್ is to ಟೂವರೆಗೂ ವೇಟ್ ಮಾಡ್ತಾ ಇದ್ವಿ ಅಂತಂದರೆ ಈ ಕ್ಯಾಂಡಲಲ್ಲಿ ಈ ಕ್ಯಾಂಡಲಲ್ಲಿ ಸೊ ನಮಗೆ ಈ this particular day ನಮಗೆ ಟಾರ್ಗೆಟ್ ಕೊಟ್ಟಿದೆ. ಸಪೋಸ್ ಏನಾದರೂ ಇಲ್ಲಿಂದ ಮಾರ್ಕೆಟ್ ಸೈಡ್ ಆಗಿ ರಿವರ್ಸ್ ಆಗಿದ್ರೆ ಬಂದಿರೋ ಪ್ರಾಫಿಟ್ ಕೂಡ ವಾಪಸ್ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ before going to take the trade ನಾವು ಪ್ರಾಪರಾಗಿ ರಿಸ್ಕು ಮತ್ತು ರಿವಾರ್ಡನ್ನು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ, ಮೆಂಟಲಿ ಫಿಕ್ಸ್ ಆಗಬೇಕಾಗತ್ತೆ. ಸೊ ಆವಾಗ ಮಾತ್ರ ನಾವು ಟ್ರೇಡಿಂಗಲ್ಲಿ ಪ್ರಾಫಿಟನ್ನು ಮಾಡೋದಕ್ಕೆ ಆಗುತ್ತೆ. ಅದಾದಮೇಲೆ ಇಲ್ಲಿ ಏನಾಗುತ್ತೆ, ಒನ್ is to ಫೋರ್ವರೆಗೂ ಟಾರ್ಗೆಟನ್ನು ಕೊಡುತ್ತೆ. ಸೊ ಸಪೋಸ್ ಏನಾದರೂ ನೀವು ಒನ್ is to five ಟಾರ್ಗೆಟನ್ನು ಹಾಕಿದ್ರಿ ಅಂತ ಅಂದ್ಕೊಳ್ಳಿ, ಒನ್ is to five target ಬಂದಿದೆಯಾ ನೋಡೋಣ, ಚೆಕ್ ಮಾಡೋಣ. Okay, one is to five ಬಂದಿದೆ, ಟ್ರೆಂಡಿಂಗ್ ಇದೆ ಮಾರ್ಕೆಟು, ಒನ್ is to five ಕೂಡ ಕೊಡುತ್ತೆ ಅಂತ ಯಾರಾದರೂ ವೇಟ್ ಮಾಡಿದರು ಅಂತಂದರೆ ಒನ್ is to five target ಬಂದಿಲ್ಲ. ಓಕೆ, ಆಲ್ಮೋಸ್ಟು ಮಾರ್ಕೆಟು ಇದೇ ಏರಿಯಾದಲ್ಲಿ ಹಾಲ್ಟಾಗಿ ಇಲ್ಲೇ ಕ್ಲೋಸ್ ಆಗಿದೆ, ಜಸ್ಟು ನೋಡ್ಬೋದು. ಓಕೆ, ಓಕೆ, ಆಲ್ಮೋಸ್ಟ್ ನೋಡ್ಬೋದು ಇಲ್ಲಿ ಪೂರ್ತಿ ಅದೇ ಏರಿಯಾದಲ್ಲಿ ಕ್ಲೋಸ್ ಆಗಿ ಅಲ್ಲೇ ಮಾರ್ಕೆಟು ಹಾಲ್ಟ್ ಆಗಿದೆ, ಸೈಡ್ ವೇ ಆಗಿ ಕ್ಲೋಸ್ ಆಗಿದೆ. ಅದಕ್ಕೋಸ್ಕರ ಏನಾಗುತ್ತೆ, some time one is to four ಕೊಡ್ದೇನೆ ಇದೇ ಏರಿಯಾದಲ್ಲಿ ಈ ಥರ ಹಾಲ್ಟ್ ಆಗಿ ಇಲ್ಲೇ ಇಲ್ಲೇ ಸೈಡ್ ವೇ ಆಗಿ ಇಲ್ಲೇ ಕ್ಲೋಸ್ ಆಗಿಬಿಡುತ್ತೆ. ಅವಾಗ ನೀವು ಒನ್ is to ತ್ರೀಗೆ ವೇಟ್ ಮಾಡ್ತಾ ಇದ್ದೀರಿ ಅಂದರೆ ನಿಮಗೆ ರಿಸ್ಕ್ ರಿವಾರ್ಡು ಸಿಗೋದೇ ಇಲ್ಲ. ಅದಕ್ಕೆ ನಾವು ಟ್ರೇಡನ್ನು ತಗೋದಕ್ಕೆ ಮುಂಚೆನೇ ನಮಗೆ ರಿಸ್ಕು ಮತ್ತು ರಿವಾರ್ಡನ್ನು ಸೊ ನಾವು ಪ್ರಾಪರಾಗಿ ಸೆಟ್ ಮಾಡಿ ಇಟ್ಕೋಬೇಕಾಗತ್ತೆ ಸಿಸ್ಟಮಲ್ಲಿ. ಆವಾಗ ಮಾತ್ರ ನಾವು ಟ್ರೇಡಿಂಗಲ್ಲಿ ಸಸ್ಟೈನ್ ಆಗ್ಬೋದು. ಇಲ್ಲಿ ನೋಡ್ಬೋದು ಆಲ್ಮೋಸ್ಟು ಒನ್ is to ಫೋರ್ವರೆಗೂ target ಬಂದಿದೆ, ಏಯ್ಟಿ ಏಯ್ಟ್ ಪಾಯಿಂಟ್ಸ್ವರೆಗೂ ಟಾರ್ಗೆಟ್ ಬಂದಿದೆ, ಆಲ್ಮೋಸ್ಟು ನೈಂಟಿ ಪಾಯಿಂಟ್ಸ್ವರೆಗೂ ಟಾರ್ಗೆಟನ್ನು ಕೊಟ್ಟಿದೆ ಮಾರ್ಕೆಟ್ this particular ಟ್ರೇಡಲ್ಲಿ. Okay, ninety points ಅಂತಂದರೆ ಒಂದು ಲಾಟಿಂದ ನೀವು ಎಂಟ್ರಿ ತೊಗೊಂಡಿದ್ರಿ ಅಂತಂದರೆ six thousand seven hundred fifty rupees ನೀವು this particular single ಟ್ರೇಡಲ್ಲಿ ನೀವು ಪ್ರಾಫಿಟನ್ನು ಮಾಡ್ಬೋದಾಗಿರುತ್ತೆ. ಇದು ಆಪ್ಷನ್ ಟ್ರೇಡಿಂಗ್ ಇದು ಒಂದು ಚಮತ್ಕಾರನೇ ಅಂತಲೇ ಹೇಳ್ಬೋದು. ಓಕೆ, ಇಲ್ಲಿ ಯಾರು ಪೇಷನ್ಸಿಂದ ಟ್ರೇಡನ್ನು ಮಾಡ್ತಾರೆ, ಸೊ ಪ್ರಾಪರಾಗಿ ರೂಲ್ಸನ್ನು ಫಾಲೋ ಮಾಡಿ, ರಿಸ್ಕ್ ರಿವಾರ್ಡನ್ನು ಫಾಲೋ ಮಾಡಿ, ಮನಿ ಮ್ಯಾನೇಜ್ಮೆಂಟನ್ನು ಫಾಲೋ ಮಾಡಿಕೊಂಡು ಯಾರು ಟ್ರೇಡನ್ನು ತಗೊಳ್ತಾರೆ ಅವ್ರಿಗೆ ಇಲ್ಲಿ ಆಲ್ಮೋಸ್ಟು ಪ್ರಾಫಿಟನ್ನು ಮಾಡೋದಕ್ಕೆ ತುಂಬಾ ಒಂದು ಈಸಿ ಆಗಿರುವಂಥ ವೇ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗುತ್ತೆ, ಅದಾದಮೇಲೆ ಯಾವುದೇ ಥರ ನಾವು one is to four, one is to five, one is to ಸಿಕ್ಸ್ಗೆ wait ಮಾಡಿದರೆ ನಮಗೆ ಟಾರ್ಗೆಟ್ ಕೊಡ್ತಾ ಇರೋದಿಲ್ಲ. ಇದೇ ಏರಿಯಾದಲ್ಲಿ ನೋಡಿ, ಪ್ರೀಮಿಯಂ ಕೂಡ ಇದೇ ಏರಿಯಾದಲ್ಲಿ ಸೊ ಕನ್ಸಲ್ಟೇಷನ್ ಆಗಿ ಮಾರ್ಕೆಟು ಇಲ್ಲೇ ಕ್ಲೋಸ್ ಆಗಿದೆ. ಟು ಹಂಡ್ರೆಡ್ ಸಿಕ್ಸ್ಟಿ ನೈನ್ಗೆ ಮಾರ್ಕೆಟು ಪ್ರೀ ಪ್ರೀಮಿಯಮು ಕ್ಲೋಸ್ ಆಗಿದೆ. ಓಕೆ, ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಒನ್ is to ಫೋರ್ವರೆಗೂ. Okay friends, ಇದಾಗಿರುತ್ತೆ ಟ್ರೇಡ್ ರಿಪೋರ್ಟ್ ವಿಡಿಯೋ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.